ನಾಲ್ಕನೇ ವರ್ಷದ ಖುಷಿ ಅಂತಕ್ಕಂತಹ ಒಬ್ಬ ಅಪ್ರಾಪ್ತಿ ಬಾಲಕಿ ಮೇಲೆ ಅತ್ಯಾಚಾರವನ್ನು ಖಂಡಿಸಿ ಇವತ್ತು ನಾವು ಇವತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಇವರ ಸಂಘಟನೆಯ ವತಿಯಿಂದ ಇವತ್ತು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಾಲಕಿ ಅತ್ಯಾಚಾರವನ್ನು ಖಂಡಿಸಿ ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖೇನ ಮೊನ್ನೆ ಗೌರವಾನ್ವಿತ ಗೃಹ ಮಂತ್ರಿಗಳಿರುತ್ತ ಕರ್ನಾಟಕ ಸರ್ಕಾರ ಶ್ರೀ ಪರಮೇಶ್ವರ್ ಅವರ ಸಾಹೇಬರಿಗೆ ಇವತ್ತು ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇನು ಮನವಿಪ್ಪ ಅಂತಂದ್ರೆ, ಈ ಈ ಈ ದಿವಸದಲ್ಲಿ ರಾಜ್ಯದಲ್ಲಿ ಪದೇ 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 ಇವತ್ತು ಮಹಿಳೆಯರ ಮೇಲೆ, ಅಪ್ರಾಪ್ತಿಯ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಕ್ಕಂಥದ್ದು ಮತ್ತು ಸಾಮೂಹಿಕ ಅತ್ಯಾಚಾರ ಆಗ್ತಕ್ಕಂಥದ್ದು ಇದನ್ನ ನಡ್ ನಡೀತಾನೆ ಇದೆ. ಸರ್ಕಾರ ಹಾಗೂ ಗೃಹ ಇಲಾಖೆ ಇಂಥ ಅತ್ಯಾಚಾರ, ನೀಚ ಹೀನ ಕೃತ್ಯಗಳು ಎಸಗ್ತಕ್ಕಂತಹ ಕಾಮುಕರಿಗೆ ದಯವಿಟ್ಟು ಇದನ್ನ ನಿಮ್ಮ ಕಠಿಣವಾಗಿರ್ತಕ್ಕಂತಹ ಪ್ರತ್ಯೇಕವಾಗಿರ್ತಕ್ಕಂತಹ ಕಾನೂನನ್ನ ಜಾರಿ ಮಾಡಬೇಕು. ಮುಂಜಾಗ್ರತಾ ಕ್ರಮವಾಗಿ ಕೂಡ ಇಂತಹ ಕೃತ್ಯಗಳು ಮರುಕಳಿಸದಂತೆ ಇವತ್ತು ಎಚ್ಚರ ವಹಿಸಬೇಕಂತೇಳಿ ವಿನಂತಿ ಪೂರ್ವಕವಾಗಿ ನಾವು ಮನವಿ ಮಾಡ್ತೀವಿ.
ಎಲ್ಲರೂ ಬರುವಂತ ಎಲ್ಲರೂ ಬರುವಂತ.